ನನ್ನ ಹಾಗೂ ಪಲ್ಲವಿಯ ಹೊಸ ಜೀವನದ ಮೊದಲ ದಿನ ಇಂದು. ಮುಂಜಾನೆ ಎದ್ದ ತಕ್ಷಣ ಅಮ್ಮ ನಮ್ಮಿಬ್ಬರನ್ನು ದೇವಸ್ಥಾನಕ್ಕೆ ಹೋಗಿ ಬರಲು ಸೂಚಿಸಿದ್ದಳು. ಅವಳು ಮಾತ್ರ ಎಂದಿನ ಕೆಲಸ ಮುಂದುವರೆಸಿದ್ದಳು. ಪಲ್ಲವಿಗೆ ಇತ್ತೀಚೆಗೆ ದೇವರ ಮೇಲಿನ ಭಕ್ತಿ ಹೆಚ್ಚಾಗಿದೆ ಅಂದರೆ ತಪ್ಪಾಗಲ್ಲ. ಎಷ್ಟಂದ್ರೂ ನನ್ನಮ್ಮನ ಸೊಸೆ ಅಲ್ವಾ? ಅಮ್ಮನ ಗಡಿಬಿಡಿಗೆ ಹೆದರಿ ಬೇಗ ಬೇಗ ಸ್ನಾನ ಮುಗಿಸಿ ಮನೆಯೊಳಗೆ ಬಂದು ಕಡುನೀಲಿ ಬಣ್ಣದ ಸೀರೆ ಉಡ್ತಿದ್ಲು ನನ್ನವಳು. ಆ ಸೀರೆ ಯಾವ ಗ್ಯಾಪಲ್ಲಿ ಅಮ್ಮ ಕೊಡಿಸಿದ್ಲೋ ನನಗೂ ಗೊತ್ತಿಲ್ಲ. ಗೊಂಬೆಯ ಮೈ ಬಣ್ಣಕ್ಕೆ ಹೇಳಿ ಮಾಡಿಸಿದಂತಿದೆ. ನಡುವಿನ ನೆರಿಗೆ ತೆಗೆಯುವ ಸಮಯಕ್ಕೆ ಅವಳ ಮುಂದೆ ಹೋಗಿ ನಿಂತುಬಿಟ್ಟೆ. ಹೆದರಿದ ಪಲ್ಲವಿಯ ಕೈಲಿರುವ ನೆರಿಗೆಗಳು ನೆಲ ಸೇರಿದವು. ಕಣ್ಣೆತ್ತಿ ನನ್ನನ್ನೊಮ್ಮೆ ಗುರಾಯಿಸಿದ ಹುಡುಗಿ ಅದೇ ಕಣ್ಣು ಸಂಕುಚಿಸಿ, ಏನಪ್ಪ ನೀವು ಸೌಂಡ್ ಮಾಡ್ಕೊಂಡು ಬರಬೇಕು ತಾನೆ? ಹೆದರಿ ಕೈ ಬಿಟ್ಟೆ ನಾನು. ಅಮ್ಮ ಬೇರೆ ಅವಸರ ಮಾಡ್ತಿದ್ದಾರೆ, ಈಗ ಮತ್ತೆ ಉಡ್ಬೇಕು. ಹುಸಿಮುನಿಸು ತೋರಿ ಸೀರೆ ಕೈಗೆತ್ತಿಕೊಂಡಳು. ಗದರುವಾಗ ಆ ಮುದ್ದಾದ ತುಟಿಗಳು ಅತ್ತಿತ್ತ ಓಡಾಡುವುದನ್ನು ಹತ್ತಿರದಿಂದ ನೋಡುವ ಸೌಭಾಗ್ಯ. ನನಗೆ ಬೆನ್ನು ಮಾಡಿ ನಿಂತವಳನ್ನು ಹಿಂದಿನಿಂದ ಬಳಸಿ ಹಿಡಿದು ಕೊರಳ ಮಾಂಗಲ್ಯಕ್ಕೆ ಮುತ್ತಿಕ್ಕುವ ಆಸೆ. ಆದರೆ ಅವಳು ನಾಚಿ ಬಿಡುತ್ತಾಳೆ, ನಂತರ ನಾನು ಪೆಚ್ಚಾಗುತ್ತೇನೆ. ಅದಕ್ಕೆ ಬೇಡವೇ ಬೇಡ, ಸುಮ್ಮನೆ ನಿಂತುಬಿಟ್ಟೆ. ಆದರೆ ನನ್ನಿರುವಿಕೆ ಪಲ್ಲವಿಗೆ ಇರಿಸುಮುರಿಸಾಗುತ್ತಿತ್ತು. ಅದೆಷ್ಟೇ ಪ್ರಯತ್ನಿಸಿದರೂ ಅವಳ ನೆರಿಗೆ ಕೂರುತ್ತಿಲ್ಲ. ಸೀರೆ ಮೇಲೆ ತನ್ನ ಮುನಿಸು ತೋರುತ್ತಿದೆ ಹುಡುಗಿ. ಅವಳ ಪೇಚಾಟ ಕಂಡು ನನಗಂತೂ ನಗು ತಡೆಯಲಾಗಲಿಲ್ಲ. ಮತ್ತೊಮ್ಮೆ ಅವಳ ಮುಂದೆ ಬಂದು ನಿಂತುಬಿಟ್ಟೆ. ನಿಮ್ಮಿಂದಲೇ ಆಗಿದ್ದು, ಇಷ್ಟೊತ್ತಿಗೆ ಸೀರೆ ಉಟ್ಬಿಡ್ತಿದ್ದೆ ನಾನು. ಈಗ 2 ನಿಮಿಷ ಆಚೆಗಿರಿ. ಬಾಗಿಲಿನತ್ತ ಕೈ ತೋರಿದ ಹುಡುಗಿ ನನ್ನಿಂದ ವಿಚಲಿತಗೊಂಡಿದೆ ಎಂದು ಸ್ಪಷ್ಟವಾಗಿ ತಿಳಿಯುತ್ತಿತ್ತು. ಏ ಹುಡುಗಿ, ನಿನಗೇನೂ ಅಭ್ಯಂತರ ಇಲ್ಲ ಅಂದರೆ ಇವತ್ತೊಂದಿನ ನಾನೇ ಸೀರೆ ಉಡಿಸ್ಲಾ? ಪ್ರಾಮಿಸ್, ಏನೂ ತೊಂದರೆ ಕೊಡಲ್ಲ, ಪ್ಲೀಸ್ ಕಣೆ. ಗಂಟಲು ಚಿವುಟಿಕೊಂಡು ಮಾತು ಕೊಟ್ಟು ಅವಳ ಸೀರೆ ಉಡಿಸಲು ಅನುಮತಿ ಕೋರಿದೆ. ನನ್ನೊಮ್ಮೆ ನೋಡಿ ತಲೆ ತಗ್ಗಿಸಿದ ಪಲ್ಲವಿ ಸರಿ ಎಂಬಂತೆ ತಲೆಯಾಡಿಸಿದಳು. ಸ್ವರ್ಗವೇ ಸನಿಹ ಬಂದು ನಿಂತಂತೆ ಭಾಸವಾಯಿತು. ನನ್ನವಳಿಗೆ ಕೈಯಾರೆ ಸೀರೆ ಉಡಿಸುವ ಭಾಗ್ಯ. ಇಂದಿನ ದಿನ ನನ್ನ ಪಾಲಿಗೆ ಅದೃಷ್ಟವೇ ಸರಿ. ಅವಳನ್ನು ನನ್ನೆದುರು ನಿಲ್ಲಿಸಿ ಸೀರೆ ಕೈಗೆತ್ತಿಕೊಂಡೆ. ಬ್ಲೌಸ್ ಹಾಗೂ ಲಂಗದ ಮೇಲೆ ನಿಂತಿದ್ದ ನನ್ನವಳು ತನ್ನೆರಡೂ ಕೈಗಳನ್ನು ಎದೆಗೆ ಬಿಗಿದುಕೊಂಡಳು. ನಾಚಿಕೆಯಲ್ಲಿ ರಂಗೇರುತ್ತಿದ್ದವಳ ಉಸಿರಾಟ ಏರುಪೇರಾಗಿತ್ತು. ಎದೆಬಡಿತವೂ ಜೋರಾಗಿತ್ತು. ಅವಳ ನಡು ಸುತ್ತ ಸೀರೆ ಬಳಸುವಾಗ ಅವಳ ಬರಿದಾದ ನಡುವಿಗೆ ನನ್ನ ಕೈ ಸೋಕಿತು. ಸಣ್ಣನೆ ಬೆಚ್ಚಿದಳು ಪಲ್ಲವಿ. ಬಾಲು ಬೇಗ ಉಡ್ಸಿ, ಅಮ್ಮ ಕರೀತಿದ್ದಾರೆ. ಅಮ್ಮನ ಸದ್ದೇ ಇಲ್ಲದಿದ್ದರೂ ಅವಸರ ತೋರಿದವಳು ತಲೆ ಎತ್ತಲೇ ಇಲ್ಲ. ತುಟಿಯಂಚಲ್ಲಿ ನಕ್ಕ ನಾನು ಅವಳಿಗೇನೂ ಹೇಳದೆ ನನ್ನ ಕೆಲಸ ಮಾಡಿ ಮುಗಿಸಿದೆ. ಸಿಂಗಲ್ ಪಿನ್ ಸೆರಗು ಮಾಡಿ ನನ್ನವಳನ್ನು ಕನ್ನಡಿ ಮುಂದೆ ನಿಲ್ಲಿಸಿದಾಗ ಅಬ್ಬಾ, ಅಪ್ಸರೆ ಅವಳು.
ಅಂತಹ ಅಪ್ಸರೆ ನನ್ನ ಸ್ವಂತ ಎಂದ್ರೆ ನನ್ನ ಅದೃಷ್ಟಕ್ಕೆ ಎಷ್ಟು ಹೊಗಳಿದರೂ ಕಡಿಮೆ. ಹೃದಯ ತಾಳ ತಪ್ಪಿತು. ಅವಳ ಅಂದಕ್ಕೆ ನಾನು ಮನಸೋತೆ. ತಕ್ಷಣ ನನ್ನವಳನ್ನು ನನ್ನತ್ತ ತಿರುಗಿಸಿಕೊಂಡು ಬಿಗಿಯಾಗಿ ಅಪ್ಪಿಕೊಂಡು ಬಿಟ್ಟೆ. ನನ್ನಿಂದಾಗಿ ಮೈ ಬಿಗಿ ಹಿಡಿದು ನಿಂತಿದ್ದ ಹುಡುಗಿ ತುಂಬು ಮನದಲ್ಲಿ ನನ್ನನ್ನು ಅಪ್ಪಿಕೊಂಡಿತ್ತು. I love you ಕಣೆ. ತುಂಬ ಅಂದರೆ ತುಂಬ ಚಂದ ಕಾಣ್ತಿದ್ದೀಯ. ಯಾಕೋ ಗೊತ್ತಿಲ್ಲ, ನನ್ನ ದೃಷ್ಟಿಯೇ ಹೆಚ್ಚಾಯಿತು ಅನ್ಸುತ್ತೆ. ಭುಜಕ್ಕೊಂದು ಪುಟ್ಟ ಮುತ್ತಿಟ್ಟೆ. ಅವಳನ್ನು ದೂರ ಸರಿಸುವ ಮನಸ್ಸೇ ಆಗುತ್ತಿಲ್ಲ. ಪಲ್ಲವಿ, ಸ್ವಲ್ಪ ಹೊತ್ತು ಹೀಗೆ ಇರೋಣ. ಮನಸ್ಸೇಕೋ ಮಾತು ಕೇಳ್ತಿಲ್ಲ. ನೀನು ದೂರ ಹೋಗುವಂತೆ ಭಾಸವಾಗ್ತಿದೆ. ಹಾಗೇನಾದ್ರೂ ಆದ್ರೆ ಈ ಬಾಲು ಬದುಕಲ್ಲ ಕಣೆ. ದುಃಖತಪ್ತ ಧ್ವನಿಯಲ್ಲಿ ನುಡಿದಿದ್ದೆ ನಾನು. ಯಾಕೋ ಗೊತ್ತಿಲ್ಲ, ನನ್ನ ಮನದಲ್ಲಿ ಅವಳ ಕುರಿತು ಈ ರೀತಿಯ ಸೋಜಿಗದ ಯೋಚನೆ ಮೂಡಿತ್ತು. ನನ್ನೀ ಮಾತಿಗೆ ಅವಳಲ್ಲೂ ಭಯ ಆವರಿಸಿತೆನಿಸುತ್ತದೆ. ತಕ್ಷಣ ನನ್ನ ಮೇಲಿನ ಹಿಡಿತ ಬಿಗಿ ಮಾಡಿಬಿಟ್ಟಳು ಪಲ್ಲವಿ. ಹಾಗೆಲ್ಲ ಮಾತಾಡಬಾರ್ದು ಬಾಲು. ನಾನೆಲ್ಲಿಗೂ ಹೋಗೋದಿಲ್ಲ. ಹಾಗೊಂದು ವೇಳೆ ಹೋದ್ರೂ ಸಹ ನಿಮ್ಮ ಪ್ರೀತಿಗೆ ನನ್ನನ್ನು ವಾಪಸ್ ಕರೆಸೋ ಶಕ್ತಿ ಇದೆ. ದೂರಾಗುವ ಮಾತು ಬೇಡ ಬಾಲು. ದಯವಿಟ್ಟು ಇನ್ನೊಮ್ಮೆ ಹೀಗೆ ಮಾತಾಡಬೇಡಿ. ಅವಳ ಕಣ್ಣಂಚು ತುಂಬಿ ಬಂದಿತ್ತು. ನನ್ನಿಂದ ತುಸು ದೂರ ಸರಿದು ನನ್ನ ಮೊಗ ಬೊಗಸೆಯಲ್ಲಿ ಹಿಡಿದವಳು ನುಡಿದಾಗಲೇ ಗೊತ್ತಾಗಿದ್ದು ನನ್ನ ಮಾತಿಂದ ಅವಳಿಗೆ ನೋವಾಯಿತೆಂದು. ಅಳ್ಬೇಡ ಕಣೇ ಎಂದೆ ಕಣ್ಣಂಚು ಒರೆಸಿ. I love you Balu ಎಂದಳು ನೆತ್ತಿ ಚುಂಬಿಸಿ. ಅಯ್ಯೋ ದೇವ್ರೇ, ಇನ್ನೇನು ಬೇಕು ನನಗೆ? ಬಯಸಿದ ಪ್ರೀತಿ ಒಲಿದು ಸನಿಹಕ್ಕೆ ಬಂದು ಬಿಟ್ಟಿದೆ. ಹೃದಯದ ಕದ ತಟ್ಟಿ ಒಳ ಪ್ರವೇಶಿಸಿಯೇ ಬಿಟ್ಟಳು ನನ್ನಾಕೆ. ನಿಜವಾಗ್ಲೂ ನೀನು ನನ್ನ? ಯಾವುದೇ ಒತ್ತಡ ಇಲ್ಲ ಪಲ್ಲವಿ. ಸಮಯ ತಗೊಂಡು ಹೇಳು. ನಾನು ನಿನಗಾಗಿ ಕಾಯ್ತಿರ್ತೀನಿ. ಅದು ನನ್ನ ಮೇಲಿನ ಕನಿಕರ ಆಗಿರಬಹುದು ಮತ್ತೊಮ್ಮೆ ಕೇಳಿದೆ. ಇಲ್ಲ ಬಾಲು, ಯಾವ ಒತ್ತಡವೂ ಇಲ್ಲ. ನಾನು ನಿಜವಾಗ್ಲೂ ನಿಮ್ಮನ್ನು ಪ್ರೀತಿ ಮಾಡ್ತೀನಿ. ನಿಮ್ಮ ಕಾಳಜಿಗೆ ಮನಸ್ಸು ಸೋತಿದೆ. ನೀವು ನನ್ನ ಗಂಡನಾಗಲು ನಾನು ಖಂಡಿತ ಪುಣ್ಯ ಮಾಡಿರ್ತೀನಿ. ಮತ್ತೊಮ್ಮೆ ತೋಳು ಬೆಸೆದಳು. ನಾನಂತೂ ಬಿಡಿ, ಪ್ರಪಂಚವೇ ನನ್ನ ಅಂಗೈಯಲ್ಲಿ ಎಂಬಷ್ಟು ಬೀಗಿದ್ದೆ. ನನ್ನವಳನ್ನು ಮತ್ತೊಮ್ಮೆ ಬಿಗಿದಪ್ಪಿ ಕೊರಳ ಸುತ್ತ ಮುತ್ತಿನ ಹಾರ ಪೋಣಿಸಿ ಆಗಷ್ಟೇ ಮೂಡಿದ್ದ ನನ್ನಾಸೆಯನ್ನು ಈಡೇರಿಸಿಕೊಂಡಿದ್ದೆ. ಪ್ರತಿ ಮುತ್ತಿಗೂ ನನ್ನವಳಿಂದ ಸಿಕ್ಕಿತ್ತು ಸಂಪೂರ್ಣ ಸಹಕಾರ. ನನ್ನಧರಗಳ ಸ್ಪರ್ಶ ಅವಳಿಗೆ ಮತ್ತಷ್ಟು ಆಸೆ ಹುಟ್ಟುಹಾಕುತ್ತಿದೆಯೆಂದು ಬಲ್ಲವನಾದರೂ ಮುಂದುವರಿಯಲು ಸಮಯ ಅದಾಗಿರಲಿಲ್ಲ. ಮಗುವಂತೆ ಮಡಿಲಲ್ಲಿಟ್ಟುಕೊಂಡು ನನ್ನ ಗೊಂಬೆಯನ್ನು ನಾನೇ ಸುಸ್ತಾಗುವಷ್ಟು ಮುದ್ದಿಸಿದ್ದೆ.
ಅವಳ ಇಡೀ ದೇಹವೇ ರಕ್ತ ಚಿಮ್ಮಿದಂತೆ ಕೆಂಪು ಕೆಂಪಾಗಿತ್ತು. ಅವಳ ಕೆಂಗುಲಾಬಿ ಬಣ್ಣದ ಅಧರಗಳು, ರಂಗೇರಿದ ಮೊಗ ನನ್ನನ್ನು ಮತ್ತೆ ಮತ್ತೆ ಸೆಳೆದಿತ್ತು. ಅವಳ ತುಟಿಯಂಚಿಗೊಂದು ಮುತ್ತಿಟ್ಟು, ಉಳಿದಿರೋದು ನಾಳೆ ನೋಡೋಣ, ಈಗ ದೇವಸ್ಥಾನಕ್ಕೆ ಹೋಗಿ ಬರೋಣ್ವಾ ಎಂದಿದ್ದೆ ಕಣ್ಣು ಮಿಟುಕಿಸಿ. ನನ್ನ ತುಂಟತನಕ್ಕೆ ಹುಸಿಮುನಿಸು ತೋರಿ ನನ್ನ ಕೆನ್ನೆ ತಿವಿದಳು ಪಲ್ಲವಿ. ಅದು ನಮ್ಮೂರಿನ ಹಳೆಯ ದೇವಸ್ಥಾನ. ಈಗ ಸ್ವಲ್ಪ ನವೀಕರಣ ಕಾಮಗಾರಿ ಕೈಗೊಂಡು ಉತ್ತಮಗೊಳಿಸಲಾಗಿದೆ. ಆ ಶಿವನ ದೇವಸ್ಥಾನದ ಮೇಲೆ ಬಹಳ ನಂಬಿಕೆ ಇರುವ ಭಕ್ತರ ಆಗಮನ ಹೆಚ್ಚಾದ ಹಿನ್ನೆಲೆಯಲ್ಲಿ ಮಣ್ಣು ರಸ್ತೆಯಿಂದ ಟಾರು ರಸ್ತೆ ನಿರ್ಮಾಣವೂ ಆಗಿದೆ. ನಮ್ಮ ಮನೆಯಲ್ಲಿ ಯಾವುದೇ ಶುಭ ಕಾರ್ಯಗಳಿದ್ದರೂ ಇಲ್ಲಿಗೆ ಬಂದು ಪೂಜೆ ಸಲ್ಲಿಸುವುದು ವಾಡಿಕೆ. ಅಮ್ಮನಿಗೆ ಆ ದೇವರ ಮೇಲೆ ವಿಶೇಷ ನಂಬಿಕೆ. ನನ್ನ ಬೈಕು ದೇವಸ್ಥಾನದ ಆವರಣದಲ್ಲಿ ನಿಂತಿತು. ಕೆಳಗಿಳಿದ ಪಲ್ಲವಿ ಮುಂದೆ ಹೋಗುತ್ತಿದ್ದಂತೆ ಆಹ್ ಎಂದುಸಿರಿದಳು. ಕೊಂಚ ಗಾಬರಿಯಲ್ಲಿ ಅವಳತ್ತ ದಿಟ್ಟಿಸಿದೆ. ಅವಳ ಸೀರೆ ಸೆರಗು ಬೈಕಿಗೆ ಸಿಕ್ಕಿತ್ತು. ತಕ್ಷಣ ಕೆಳಗಿಳಿದು ಬಿಡಿಸಿಕೊಟ್ಟೆ. ವಿಷಯ ಚಿಕ್ಕದಾದರೂ ನನಗೇಕೋ ಅರಿಯದ ಗಾಬರಿ. ಸರಿಯಾಗಿ ಹಿಡ್ಕೊಂಡು ಕೂತ್ಕೋಬೇಕು ತಾನೆ, ಚಕ್ರಕ್ಕೆ ಸಿಕ್ಕಿದ್ರೆ ಏನ್ ಗತಿ? ಆತಂಕದಲ್ಲಿ ನುಡಿದ ನನ್ನ ಕ್ರಾಪು ಕೆಡಿಸಿದ ಹುಡುಗಿ, ಅದೇಕಿಷ್ಟು ಹೆದರುವುದು? ಈಗೇನೂ ಆಗಿಲ್ಲ ತಾನೆ? ಇಷ್ಟೊಂದು ಪ್ರೀತಿಸಿದ್ರೆ ದೇವ್ರಿಗೂ ಹೊಟ್ಟೆಕಿಚ್ಚಾಗಿ ಆಮೇಲೆ ನನ್ನನ್ನು. ಅವಳು ಮುಂದೇನೋ ಹೇಳುವವಳಿದ್ದಳು. ಆದ್ರೆ ನನಗೆ ಕೇಳಲಾಗುತ್ತಿರಲಿಲ್ಲ. ತಕ್ಷಣ ಅವಳ ಬಾಯಿಯ ಮೇಲೆ ಬೆರಳೂರಿದೆ. ಏನಾದ್ರೂ ಆಗ್ಲಿ, ನೀನು ಅಪಶಕುನ ನುಡಿಬೇಡ. ಮೊದ್ಲೇ ಹೇಳಿದ್ದೆ ತಾನೆ, ನೀನಿಲ್ಲದ ಬದುಕು ಊಹಿಸಲು ಸಾಧ್ಯವಿಲ್ಲ. ಅದಾಗಲೇ ಅಳುವಂತಾಗಿದ್ದೆ ನಾನು. ಅರ್ಥೈಸಿಕೊಂಡ ಪಲ್ಲವಿ ಕಣ್ಣಲ್ಲೇ ಧೈರ್ಯ ನೀಡಿ ಬೆನ್ನು ಸವರಿ ಸಾಂತ್ವನ ಹೇಳಿದಳು. ಹಣ್ಣುಕಾಯಿ ಬುಟ್ಟಿ ಹಿಡಿದಿದ್ದ ಪಲ್ಲವಿಯ ಕೈ ಹಿಡಿದುಕೊಂಡೇ ದೇವಸ್ಥಾನ ಪ್ರವೇಶಿಸಿದೆ. ನನ್ನಮ್ಮ ಅಲ್ಲಿಗೆ ಬಂದು ಬಂದು ದೇವಸ್ಥಾನದ ಅರ್ಚಕರನ್ನೂ ಸಹ ಪರಿಚಯಿಸಿಕೊಂಡಿದ್ದಳು. ನಾನು ಭಾಗ್ಯಮ್ಮನ ಮಗ ಎಂದೇ ಪರಿಚಯ. ಓಹೋ ಬಾರಪ್ಪ ಬಾಲು ಎಂದು ಪ್ರೀತಿಯಿಂದ ಬರಮಾಡಿಕೊಂಡರು ಅರ್ಚಕರು. ನಮ್ಮ ಹಣ್ಣುಕಾಯಿ ಪಡೆದು ದೇವರಿಗರ್ಪಿಸಿ ನಮ್ಮಿಬ್ಬರ ಹೆಸರಲ್ಲಿ ಅರ್ಚನೆ ಮಾಡಿದರು. ಮಂಗಳಾರತಿ ಮುಗಿಸಿ ಆರತಿ ತಟ್ಟೆ ನಮ್ಮ ಬಳಿ ಬಂದಾಗ ಇದ್ದಕ್ಕಿದ್ದಂತೆ ಅದು ಆರಿಹೋಯಿತು. ನಾನಂತೂ ಬೆಚ್ಚಿಹೋದೆ. ಯಾಕೋ ಗೊತ್ತಿಲ್ಲ, ವಿಪರೀತ ಗಾಬರಿಯಾಗುತ್ತಿತ್ತು ನನಗೆ. ತಲೆ ಎತ್ತಿ ಅರ್ಚಕರನ್ನೊಮ್ಮೆ ನೋಡಿದೆ. ಬಾರದ ನಗು ಮೊಗದ ಮೇಲೆ ತಂದುಕೊಂಡ ಅರ್ಚಕರು, ಇತ್ತೀಚೆಗೆ ಗಾಳಿ ಹೆಚ್ಚಾಗಿದೆ ಅಷ್ಟೇ, ಆತಂಕ ಬೇಡ ಎಂದಿದ್ದರು. ನನ್ನಷ್ಟೇ ಇತ್ತು ಪಲ್ಲವಿಯ ದುಗುಡ. ಆದರೂ ಹೆದರಿರುವ ನನ್ನ ಕೈ ಅದುಮಿ ಸಮಾಧಾನ ಹೇಳಿದಳು. ಪೂಜೆ ಮುಗಿಸಿ ಅಲ್ಲಿರುವ ಜಗಲಿ ಮೇಲೆ ಕೊಂಚ ಸಮಯ ಕುಳಿತೆವು. ಹೇ ಹುಡ್ಗಿ, ಮತ್ತೊಮ್ಮೆ ನಾನು ಈ ದೇವಸ್ಥಾನಕ್ಕೆ ಬರುವಾಗ ನಿನ್ನನ್ನು ತೋಳಲ್ಲೆತ್ಕೊ ಬರಬೇಕು ಅಂತ ಆಸೆ. ಆದಷ್ಟು ಬೇಗ ಈಡೇರಿಸು ಎಂದಿದ್ದೆ. ಅದೆಂಥ ಆಸೆ? ಬಾಳೆಹಣ್ಣು ಸುಲಿದು ನನ್ನ ಬಾಯಿಗಿಡುತ್ತಾ ಹುಬ್ಬು ಹಾರಿಸಿದಳು ಮುದ್ದು ಪಲ್ಲವಿ.
ನನ್ನವಳನ್ನು ಎತ್ಕೊಂಡು ದೇವಸ್ಥಾನಕ್ಕೆ ಬರೋ ಆಸೆ ಇಟ್ಕೊಳ್ಳೋದ್ರಲ್ಲಿ ತಪ್ಪೇನಿದೆ? ನೋಡ್ತಾ ಇರು, ಎತ್ಕೊಂಡೇ ಬರೋದು. ಪಂತ ಕಟ್ಟಿದಂತೆ ನುಡಿದಾಗ ಅವಳು ಸೋತಂತೆ ತಲೆಯಾಡಿಸಿದಳು. ಸ್ವಲ್ಪ ಸಮಯದ ನಂತರ ಅಲ್ಲಿಂದ ಹೊರಟೆವು. ನನ್ನವಳು ಆಸೆಪಟ್ಟು 2 ಡಜನ್ ಬಳೆ ಖರೀದಿಸಿದ್ದಳು. ಹಿಂದಿನ ದಿನ ಮದುವೆಗಾಗಿ ಹಾಕಿರುವ ಬಳೆಗಳೇ ಕೈ ಭಾರ ಆಗುವಷ್ಟಿದ್ದರೂ ನನ್ನವಳಾಸೆಗೆ ಇಲ್ಲ ಎನ್ನಲಿಲ್ಲ. ಅವಳಿಗಾಗಿ ಏನೂ ಕೊಡಿಸದ ನಾನು ಒಂದೊಳ್ಳೆ ಸೀರೆ ಕೊಡಿಸುವ ಆಸೆ ಇಟ್ಟುಕೊಂಡಿದ್ದೆ. ಬಟ್ಟೆ ಅಂಗಡಿಯಲ್ಲಿ ಬರುವ ಹೊಸ ಮಟೀರಿಯಲ್ ನಾಳೆ ಅವಳ ಮೈಮೇಲೆ ರಾರಾಜಿಸುವುದು ಖಚಿತ ಬಿಡಿ. ದೇವಸ್ಥಾನ ದಾಟಿ ಹೊರಬಂದೆವು. ನಾನು ಗಾಡಿ ತರುತ್ತೇನೆಂದು ಅತ್ತ ಸಾಗಿದರೆ ನನ್ನ ಜೇಬಿನಿಂದ ಒಂದಿಷ್ಟು ಹಣ ಎತ್ತಿಕೊಂಡ ಪಲ್ಲವಿ ಕುಳಿತಿರುವ ಭಿಕ್ಷುಕರಿಗೆ ಕೊಟ್ಟು ಬರುತ್ತೇನೆಂದು ಸನ್ನೆ ಮಾಡಿದಳು. ಸರಿಯೆಂದು ತಲೆಯಾಡಿಸಿ ಕಳುಹಿಸಿಕೊಟ್ಟೆ. ಅವಳು ಸಹ ಸಂತಸದಲ್ಲಿ ಹೊರಟಳು. ಅವಳ ಖುಷಿ ಕಂಡ ನನ್ನ ಮನಸ್ಸು ಹಿಗ್ಗಿತ್ತು. ಗಾಡಿ ತಿರುಗಿಸಿ ಮೇಲೇರಿ ಕುಳಿತ ನಾನು ಪಲ್ಲವಿ ಎಂದು ಕೈ ಸನ್ನೆ ಮಾಡಿದೆ. ತಡವಾಗಿದೆ ಎಂದು ಭಾವಿಸಿದ ಪಲ್ಲವಿ ಬಂದೆ ಎಂಬಂತೆ ಅಂಗೈ ತೋರುತ್ತಾ ರಸ್ತೆ ದಾಟುವಾಗ ಕೊಂಚ ಅವಸರ ಮಾಡಿದಳು. ಸಾಗಿ ಬಂದ ಟ್ರಕ್ ಒಂದು ನನ್ನವಳನ್ನು ಹೊಡೆದುಕೊಂಡು ಸಾಗಿತ್ತು. ನಾಲ್ಕಡಿ ಎತ್ತರಕ್ಕೆ ಜಿಗಿದ ಪಲ್ಲವಿ ನೆಲಕ್ಕೆ ಬೀಳುವಾಗ ನಾನು ಸ್ತಬ್ಧನಾಗಿದ್ದೆ. ಕಣ್ಣ ಮುಂದೆ ನಡೆದ ಸತ್ಯ ನನ್ನನ್ನು ಜಡವಾಗಿಸಿಬಿಟ್ಟಿತು. ಪಲ್ಲವಿ! ಅರಚಿಕೊಂಡಿದ್ದಷ್ಟೆ. ರಕ್ತದ ಮಡುವಲ್ಲಿ ಬಿದ್ದಿದ್ದಳು ನನ್ನ ದೇವತೆ. ನನ್ನಿಂದ ನೋಡಲಾಗುತ್ತಿಲ್ಲ. ದೇಹದೊಳಗಿನ ಉಸಿರನ್ನೇ ಯಾರೋ ಕಸಿದಂತಾಯಿತು. ದೇಹ ಇದ್ದಕ್ಕಿದ್ದಂತೆ ಬೆವರಿ.